ನೋಡಿ ಸ್ನೇಹಿತರೆ, ಇದೇ ಕಿರಣ್ ಅವರ 4 ಎಕರೆ ಜಾಗ. ಇವ್ರ ಪಕ್ಕದಲ್ಲೇ ಮತ್ತೊಂದು ಜಾಗ ಇದೆ. ಇವರು ಕೂಡ 30 ದಿನ ಆಗಿರೋದು ಹಾಕಿ, ಇವರು ಕಿರಣ್ ಅವರು ಕೂಡ 30 ದಿನ ಆಗಿರೋದು ಹಾಕಿ. ಕಿರಣ್ ಅವರ ಗಿಡಗಳು ನೋಡಿ, ಕಿರಣ್ ಅವ್ರು ಹಾಕಿರೋ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾಂಡ, ಎಷ್ಟು ಹೈಟಲ್ಲಿ ಬಂದಿದೆ, ಎಷ್ಟು ಉದ್ದವಾಗಿ ಬಂದಿದೆ, ಎಷ್ಟು ವಿರಳವಾಗಿ ಬಂದಿದೆ. ಇದೇ ಪಕ್ಕದಲ್ಲಾದ್ರೆ ನೀವು ಇಲ್ಲೇ ನೋಡ್ಬೋದು ಡಿಫ್ರೆನ್ಸ್. ಜಾಸ್ತಿ ದೂರ ಹೋಗೋದೇ ಬೇಡ, ಇಲ್ಲೇ ಯಾವ ಥರ ಬಂದಿದೆ, ಎಲ್ಲ ಸ್ವಲ್ಪ ಹಳದಿ ಹೊಡೆದಿದೆ. ಈಗ ನೀವು 10 ವರ್ಷದಿಂದ ರೈತಾಪಿ ಆಗಿದ್ದೀರಾ, ಮೆಕ್ಕೆಜೋಳ ಬೆಳೀತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಏನು ಡಿಫ್ರೆನ್ಸ್ ಏನು ನೋಡಿದ್ದೀರಾ ನೀವು? ಯಾಕಪ್ಪ ಅಂದ್ರೆ 10 ವರ್ಷದಿಂದ ಬೆಳ್ತಿದ್ದೀರಾ ಅಂದ್ರೆ ನಿಮಗೆ ಕಣಕಣದಲ್ಲೂ ಒಂದೊಂದು ಎಲೆಯಲ್ಲಿ ಆಗಿರೋ ಡಿಫ್ರೆನ್ಸ್ ಕೂಡ ಗೊತ್ತಿರುತ್ತೆ. ಹಾಗೆ ಏನ್ ಡಿಫ್ರೆನ್ಸ್ ಏನಾಗಿದೆ ನಿಮ್ಗೆ ಈ ಸಲ?
ಡಿಫ್ರೆನ್ಸ್ ಏನಂದರೆ ಈ ಟೈಮಲ್ಲಿ ಮೆಕ್ಕೆಜೋಳ ಹೈಟ್ ಬರ್ತಿದ್ದಿಲ್ಲ ಇಷ್ಟು.
ಹಾ
ನಾವು ರಾಸಾಯನಿಕದಲ್ಲಿ ಮಾಡಿದ್ರೆ ಈ ಲೆವೆಲ್ ಹೈಟ್ 30 ದಿನದಲ್ಲಿ ಈ ಹೈಟ್ ಬರ್ತಿದ್ದಿಲ್ಲ.
ಹ್ಮ್ ಹಾ
ಬಟ್ ಕಂಪ್ಯಾರಿಸನ್ ಇಲ್ಲೇ ನೋಡಿ, ಗ್ರೀನ್ ಪ್ಲಾನೆಟ್ ಮಾಡಿರೋದು ಈ ಲೆವೆಲಲ್ಲಿ ಬೆಳೆದಿದೆ.
ಹಾ ಹಾ ಹಾ
ಗ್ರೀನ್ ಇದು ರಾಸಾಯನಿಕದಲ್ಲಿ ಮಾಡಿರೋದು, ಇಲ್ಲೇ ಗೊತ್ತಾಗತ್ತೆ ಕಂಪ್ಯಾರಿಸನ್.
ಹಾ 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 ಸರಿ ಸರಿ ಸರಿ. ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ, ಇಲ್ಲೆಲ್ಲ ಮಧ್ಯ ಫುಲ್ ಪ್ಯಾಚ್ ಇದೆ ಅಂದ್ರೆ ಕರೆಕ್ಟಾಗಿ ಬಂದಿಲ್ಲ, ಇಲ್ಲೆಲ್ಲ ಬಹಳ ಒಂಥರ ಬಂದ್ಬಿಟ್ಟಿದೆ. ಏನ್ ಕಾರಣ ಸರ್ ಇದಕ್ಕೆ?
ಇದಕ್ಕೇನು ಕಾರಣ ಅಂದರೆ ಅದೇ ರಾಸಾಯನಿಕ ಮಾಡಿ ಅವ್ರು ಮಾಡ್ಯಾರೆ.
ಹಾ ಹಾ
ನಾನು ಗ್ರೀನ್ ಪ್ಲಾನೆಟ್ ಮಾಡಿರೋ ಕಾರಣಕ್ಕೆ ನಂದು ಇನ್ನೂ ಮಳೆ ಜಾಸ್ತಿ ಆಯ್ತಲ್ಲ ಈ ಸತಿ, ಕಾಂಡನೂ ದಪ್ಪ ಇದೆ, ಆ ಕಾಂಡ ತೆಳು ಇದೆ.
ಹಾ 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 ಓಕೆ.
ಬಟ್ ಅದಕ್ಕೆ ಅವ್ರದ್ದು ಹಳದಿ ಇದೆ, ನಮ್ದು ಹಳದಿ ಆಗಿಲ್ಲ, ಹಚ್ಚ ಹಸಿರು ಹಂಗೆ ಕಾಣ್ತದೆ,
ಹಸ್ರಾಗಿ ಬರ್ತಾ ಇದೆ ಅಂದ್ರೆ ಚೆನ್ನಾಗಿ ಬರ್ತಾ ಇದೆ ಅಂತ ಅರ್ಥ.
ಜನ ಬರ್ತಿದೆ.
ಈಗ ಎಷ್ಟು 30 ದಿನದ ಬೆಳೆ ಅಂತ ಹೇಳ್ತಾ ಇದ್ದೀರಾ.
ಹಾಂ,
ಈಗ ನಿಮ್ ಪ್ರಕಾರ ಹೋದ್ 10 ವರ್ಷದಿಂದ ಮಾಡಿದೀರಾ ಅಂದ್ರೆ ಯಾವ ಎಷ್ಟು ಬರ್ತಾ ಇದೆ ಅಂದ್ರೆ ಎಷ್ಟು ಪರ್ಸೆಂಟ್ ನಿಮಗೆ ಹೈಟಲ್ಲಿ ಆಗ್ಲಿ ಇಳುವರಿಲಾಗ್ಲಿ ಎಷ್ಟು ಪರ್ಸೆಂಟ್ ಡಿಫ್ರೆನ್ಸ್ ಆಗಿದೆ?
ಹೆಚ್ಚು ಒಂದು 40% ರೈಸ್ ಇದೆ ಇದು.
40% ರೈಸ್ ಇದೆ ಅಂದ್ರೆ ನಿಮ್ ಪ್ರಕಾರ ಇಳುವರಿಲಿ ಕೂಡ ಹಾಗೆ ಬರುತ್ತಾ ಅಥವಾ ಇಳುವರಿಲಿ ಏನಾದ್ರು ಡಿಫ್ರೆನ್ಸ್ ಆಗುತ್ತಾ?
ಇಳುವರಿ ಹಿಂಗೆ ಬಂದರೆ ಇಳುವರಿ ಬಂದೇ ಬರುತ್ತೆ.
ಎಷ್ಟು ಪರ್ಸೆಂಟ್ ರೈಸ್ ಆಗ್ಬೋದು ನಿಮ್ ಪ್ರಕಾರ?
ಎಕರೆಗೆ ನಾವು 30 ಕ್ವಿಂಟಾಲ್ ಬೆಳಿತಿದ್ವಿ, 35 ಕ್ವಿಂಟಾಲಿಂದ 38 ಕ್ವಿಂಟಾಲ್ ಬರ್ಬೋದು.
ಹಾ ಹಾ ಸರಿ, ಲಾಭ ಎಷ್ಟಾಗ್ಬೋದು ಸರ್ ನಿಮಗೆ?
ಲಾಭ ಒಂದು 15,000 ಆಗುತ್ತೆ.
15,000 ಲಾಭ ಆಗುತ್ತೆ. ಅಂದ್ರೆ ಬೆಳೆಗೆ ಏನು ಖರ್ಚು ಮಾಡ್ತಿದ್ರಲ್ಲ, ಅಂದ್ರೆ ಈ ಬೆಳೆಯಿಂದ ಹಿಡಿದು ಅಂದ್ರೆ ನೀವು ಬೆಳೆಯೋದಕ್ಕೆ ಏನು ಖರ್ಚು ಮಾಡ್ತಾ ಇದ್ರಿ, ಆ ಖರ್ಚಲ್ಲಿ ಏನಾದ್ರು ಜಾಸ್ತಿ ಆಗಿದೆಯಾ ಅಥವಾ ಅಷ್ಟೇ ಇದೆಯಾ?
ಸೇಮ್ ಖರ್ಚಿದೆ, ಏನು ಖರ್ಚಿಲ್ಲ.
ಈಗ
ಅದೇ ಕ್ಲಾರಿಟಿ ಕೊಡ್ತೀನಿ ಎಲ್ರಿಗೂ, ಮಾಡಿ ಚೆನ್ನಾಗಿರುತ್ತೆ. ಬೆಳೆ ಬಂದರೆ ಅವರಿಗೂ ಒಳ್ಳೇದಾಗತ್ತಲ್ಲ.
ಸರಿ. ಆಮೇಲೆ ತಿಪ್ಪೇಶ್ ಅವ್ರು ಅಂತ ಹೇಳಿದ್ರಿ, ನಿಮ್ಮ ನಂಬರ್ ಇದ್ರೆ ಕೊಡಿ, ಜನರಿಗೆ ಗೊತ್ತಾಗ್ಲಿ, ಅವರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಲಿ, ಅವರು ಕೂಡ ಪ್ರಗತಿಪರ ರೈತರಾಗಿ ಬೆಳೀಲಿ.
ತಿಪ್ಪೇಶ್ ಅವ್ರ ನಂಬರ್ ಹೇಳ್ತೀನಿ ನೋಡಿ, 9632845700.
ಹಾ ಹಾ Okay, thank you Kiran ಅವರೇ, ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಬೆಳೀತಾ ಇದ್ದೀರಾ, ಹೀಗೆ ಬೆಳೀರಿ, ಹೀಗೆ ಪ್ರಗತಿಪರ ರೈತರಾಗಿ ರಾಸಾಯನಿಕ ಬಿಟ್ಟು ಆರ್ಗಾನಿಕ್ ಕಡೆ ಬಂದು ಅದರಲ್ಲೂ ಕೂಡ ಲಾಭ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀರಾ. ಹೀಗೆ ಬೆಳೀರಿ, ಹೀಗೆ ಬೆಳೀತಾ ಇರಿ. Thank you. ನೋಡಿ ಸ್ನೇಹಿತರೆ, ಇದೇ ಕಿರಣ್ ಅವರ 4 ಎಕರೆ ಜಾಗ. ಇವ್ರ ಪಕ್ಕದಲ್ಲೇ ಮತ್ತೊಂದು ಜಾಗ ಇದೆ. ಇವರು ಕೂಡ 30 ದಿನ ಆಗಿರೋದು ಹಾಕಿ, ಇವರು ಕಿರಣ್ ಅವರು ಕೂಡ 30 ದಿನ ಆಗಿರೋದು ಹಾಕಿ. ಕಿರಣ್ ಅವರ ಗಿಡಗಳು ನೋಡಿ, ಕಿರಣ್ ಅವ್ರು ಹಾಕಿರೋ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾಂಡ, ಎಷ್ಟು ಹೈಟಲ್ಲಿ ಬಂದಿದೆ, ಎಷ್ಟು ಉದ್ದವಾಗಿ ಬಂದಿದೆ, ಎಷ್ಟು ವಿರಳವಾಗಿ ಬಂದಿದೆ. ಇದೇ ಪಕ್ಕದಲ್ಲಾದ್ರೆ ನೀವು ಇಲ್ಲೇ ನೋಡ್ಬೋದು ಡಿಫ್ರೆನ್ಸ್. ಜಾಸ್ತಿ ದೂರ ಹೋಗೋದೇ ಬೇಡ, ಇಲ್ಲೇ ಯಾವ ಥರ ಬಂದಿದೆ, ಎಲ್ಲ ಸ್ವಲ್ಪ ಹಳದಿ ಹೊಡೆದಿದೆ.
ನೋಡಿ, ಇದೇ ನಮ್ಮ ಮುಂದಿರೋ ಡಿಫ್ರೆನ್ಸು. ಹಾಗಾಗಿ ನಾವು ನಿಮಗೆ ಹೇಳೋದೇನಪ್ಪಾ ಅಂದ್ರೆ, ರಾಸಾಯನಿಕ ಮುಕ್ತ ಕೃಷಿಯನ್ನು ಮಾಡಿ, ಆರ್ಗ್ಯಾನಿಕ್ ಕಡೆ ಹೋಗೋಣ. ಈ ಭೂಮಿಯನ್ನ ರಾಸಾಯನಿಕ ಮುಕ್ತ ಮಾಡಿ ಆರ್ಗ್ಯಾನಿಕ್ ಕಣಗಳನ್ನ ಈ ಭೂಮಿಯಲ್ಲಿ ಜಾಸ್ತಿ ಮಾಡೋಣ, ಜಾಸ್ತಿ ಇಳುವರಿ ಪಡೆಯೋಣ. ಮುಂದಿನ ಪೀಳಿಗೆಗೆ ಒಳ್ಳೆ ಭೂಮಿಯನ್ನ ಬಿಟ್ಕೊಡೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಗ್ರೀನ್ ಪ್ಲಾನೆಟ್ ಬಳಸಿ ಭಾರತವನ್ನು, ಈ ಭೂಮಿಯನ್ನು ರಾಸಾಯನಿಕ ಮುಕ್ತವಾಗಿ ಮಾಡೋಣ.